ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಚಿನ್ನು. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರಾಥಮಿಕ ಶಾಲೆ ಬಟ್ಟೂರು, ತಾಲೂಕು ಶಿರಹಟ್ಟಿ, ಜಿಲ್ಲಾ ಗದಗ. ಹ್ಞೂ ಸ್ನೇಹಿತರೆ, ಹೊರಗೆ ಹೋಗುವಾಗ ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳಿ. ಕಾರಣ ಗೊತ್ತಿದೆಯಲ್ಲ, ಕೋವಿಡ್ ನೈನ್ಟೀನ್ ರೋಗ ಉಲ್ಬಣವಾಗುತ್ತಿದೆ. ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ. ಆಗಾಗ ಸೋಪಿನಿಂದ ಕೈ ತೊಳೆಯಿರಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಶೈಕ್ಷಣಿಕ ಸ್ಫೂರ್ತಿ ಕಾರ್ಯಕ್ರಮದ ಅಡಿಯಲ್ಲಿ ಕೈಗೊಂಡ ಚಟುವಟಿಕೆ ಇದು. ಬನ್ನಿ ಸ್ನೇಹಿತರೆ, ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ ವಿಷಯದ ಒಂದು ಮೈಲುಗಲ್ಲನ್ನು ಹೇಳಿಕೊಡುತ್ತೇನೆ. ಸ್ನೇಹಿತರೆ, ನೀವು ಹಿಂದೆ ಕಲಿತಂತಹ ಅಕ್ಷರಗಳನ್ನು ಪುನಃ ಮತ್ತೊಮ್ಮೆ ನೆನಪಿಸಿಕೊಳ್ಳುತ್ತೇನೆ. ರ, ಗ, ಸ, ದ, ಅ, ಜ, ವ, ಮ, ಬ, ನ, ಪ, ಯ, ಡ, ಟ, ಚ, ಲ, ಶ, ಇ, ಉ, ಕ, ಎ, ಎ, ಇ, ಆ, ತ, ಳ. ಇವುಗಳನ್ನೆಲ್ಲ ನೀವು ಅಭ್ಯಾಸ ಮಾಡಿದ್ದೀರಲ್ಲ ಸ್ನೇಹಿತರೆ. ಈಗ ಮುಂದಿನ ಮೈಲುಗಲ್ಲನ್ನು ನೋಡೋಣ. ಹಾರ್ಟ್ಲಿ welcome to friends ನಿಮಗೆಲ್ಲ. ಇವತ್ತು ನಾವು ಓ, ಔ, ಹ, ಶ ಅಭ್ಯಾಸ ಮಾಡೋಣ. ಸ್ನೇಹಿತರೆ, ಇಲ್ಲಿರುವ ಚಿತ್ರಪದಗಳನ್ನು ಓದಿರಿ. ಶರ, ಓಲಗ, ಹವಳ, ಓಟ. ಸ್ನೇಹಿತರೆ, ಓ ಅಕ್ಷರ ಬರೆಯುವ ವಿಧಾನವನ್ನು ಈಗ ಅಭ್ಯಾಸ ಮಾಡೋಣ. ಈ ರೀತಿ ಓ ಅಕ್ಷರವನ್ನು ಬರೆಯಬೇಕು. ಈಗ ಔ ಅಕ್ಷರ ಬರೆಯುವುದನ್ನು ಅಭ್ಯಾಸ ಮಾಡೋಣ. ಇದು ಔ ಅಕ್ಷರ ಬರೆಯುವ ವಿಧಾನ.
ಈಗ ಹ ಅಕ್ಷರ ಬರೆಯುವುದನ್ನು ನೋಡೋಣ. ಇದು ಹ ಅಕ್ಷರ ಬರೆಯುವ ವಿಧಾನ. ಇದು ಯಾವುದು? ಶ. ಈ ಶ ಬರೆಯುವ ಕ್ರಮವನ್ನು ಈಗ ನಾವು ಅಭ್ಯಾಸ ಮಾಡೋಣ. ಈ ರೀತಿ ಶ ಅಕ್ಷರ ಬರೆಯುವುದನ್ನು ರೂಢಿ ಮಾಡಿಕೊಳ್ಳಿ. ಈಗ ಪದಗಳನ್ನು ಓದೋಣ. ಹಯ, ಈಶ, ಶಯನ, ಔರಸ, ದಶದಳ, ಪರವಶ, ವಶ, ಆಶ, ಶತಕ, ದಶಕ, ಶತಶರ, ಹರಹರ. ಈ ಪದಗಳನ್ನು ಓದಲು ರೂಢಿ ಮಾಡಿಕೊಳ್ಳಿ ಸ್ನೇಹಿತರೆ. ಈ ಸ್ಲೈಡಿನಲ್ಲಿ ಸಾಧನ ಪದಗಳಿವೆ. ನಾನು ಒಂದೊಂದೇ ಕಂಬ ಸಾಲಿನಲ್ಲಿ ಓದುತ್ತೇನೆ, ನೀವು ನನ್ನೊಂದಿಗೆ ಓದಿರಿ. ಓಂ, ಓಮ, ಓಣ, ಓತ, ಔರ, ಹರ, ಹರ, ಹವ, ಹಯ, ಹತ, ಶರ, ಶವ, ಶಕ, ಶತ, ದಶ. ಸ್ನೇಹಿತರೆ, ನೀವು ನನ್ನೊಂದಿಗೆ ಗೊತ್ತಾಯ್ತಲ್ಲ? ಈಗ ಮೂರನೇ ಸಾಲನ್ನು ನೋಡೋಣ. ವಶ, ಆಶ, ಓಗರ, ಓಟದ, ಓಲಗ, ಔರಸ, ಔಡಲ. ನಾಲ್ಕನೇ ಸ್ಥಾ ನಾಲ್ಕನೇ ಸಾಲು ಓದ್ತಾ ಇದ್ದೀನಿ ಸ್ನೇಹಿತರೀಗ. ನೀವು ಗಮನವಿಟ್ಟು ಆಲಿಸಿ ನನ್ನೊಂದಿಗೆ ಓದಿರಿ. ಶಪಥ, ಔಷಧ, ಶತಕ, ದಶಕ, ದಹನ, ಹಗರ, ಹವಳ. ಐದನೇ ಸಾಲು ಸ್ನೇಹಿತರೆ ಇವಾಗ ಹವನ, ಶರದ, ಶಯನ, ಸಹರ, ಸಹನ, ಚಹದ, ಪರವಶ. ಈಗ ಆರನೇ ಸಾಲು ಸ್ನೇಹಿತರೆ. ಔಷಧ, ಹರಹರ, ಹವಳದ, ಶತಪಥ, ದಶಪಥ, ಔರಸದ, ಔಡಲದ. ಕೊನೆಯ ಸಾಲು ಸ್ನೇಹಿತರೆ, ಓರಣ, ಔರಸ, ಬಹಳ, ಶರಹರ, ಹಯವದ, ಔಷಧವನ, ಶಯನದ. ಸ್ನೇಹಿತರೆ, ನೀವು ನನ್ನೊಂದಿಗೆ ಚೆನ್ನಾಗಿ ಓದಿದ್ರಿ. ಇದೇ ರೀತಿ ಈ ಪದಗಳನ್ನು ಬರೆದು ಓದಿರಿ ಮತ್ತು ನಿಮ್ಮ ಗುರುಗಳಿಗೆ ತೋರಿಸಿರಿ. ಸ್ನೇಹಿತರೆ, ಈಗ ನಾವು ಸಣ್ಣ ಸಣ್ಣ ವಾಕ್ಯಗಳನ್ನು ಓದೋಣ. ಓಟ, ಓಟದ ಆಟ, ಓಟದ ಆಟ, ಸಡಗರದ ಆಟ. ಸ್ನೇಹಿತರೆ, ನಿಮ್ಮ ಪಠ್ಯ ಪುಸ್ತಕದಲ್ಲಿ ಮೆಟ್ಟಿಲ ಸಂಖ್ಯೆ ಒಂದು ನೂರ ಹದಿನೆಂಟು ಅಂದರೆ ಒಂದು ಒಂದು ಎಂಟು ಇದೆ. ಈ ಪದಗಳನ್ನು ನೋಡಿ ಇಲ್ಲಿ ಬರೆದು ನಿಮ್ಮ ಗುರುಗಳಿಗೆ ತೋರಿಸಿ. ದುಂಡಾಗಿ ನೀವು ಬರೆಯುವುದನ್ನು ರೂಢಿ ಮಾಡಿಕೊಳ್ಳಿ. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಇವುಗಳನ್ನು ಬರೆದು ಓದಿ ನಿಮ್ಮ ಗುರುಗಳಿಗೆ ತೋರಿಸಿ. ಸ್ನೇಹಿತರೆ, ಚಿತ್ರ ನೋಡಿ ಬಿಟ್ಟ ಅಕ್ಷರ ಬರೆ ಅಂತಂದು ಇಲ್ಲೊಂದು ವರ್ಕ್ಶೀಟ್ ಇದೆ. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಒಂದನೇ ಚಿತ್ರ ಏನಿದೆ? ನಳ ಇದೆ. ಇಲ್ಲಿ ನ ಬರೆದಿದ್ದಾರೆ. ನೀವು ಇಲ್ಲಿ ಳ ಬರೆದು ನಳ ಎಂದು ಬರೆಯಿರಿ. ಇದು ಚಿತ್ರ ಓಲಗ. ಇಲ್ಲಿ ಒಂದನೇ ಅಕ್ಷರ ನೀವು ಓ ಬರೀಬೇಕು, ಅಂದ್ರೆ ಓಲಗ ಆಕತಿ. ಎರಡನೇ ಚಿತ್ರ ಏನಿದೆ? ಚರಕ. ಚ ಬರೆದಿದ್ದಾರೆ. ಇಲ್ಲಿ ನೀವು ರ ಬರೀಬೇಕು, ಚರಕ. ಇದು ಯಾವ ಚಿತ್ರ? ಕಡಗ. ಇಲ್ಲಿ ನೀವು ಕ ಬರಿಬೇಕು. ಇದು ಯಾವ ಚಿತ್ರ? ಈಚಲ. ಇಲ್ಲಿ ನೀವು ಚ ಬರಿಬೇಕು. ಹಾಗೆ ಕೊನೆಯ ಚಿತ್ರ ಚಮಚ. ಚ ಬರ್ತಿದ್ದಾರೆ, ಮಧ್ಯೆ ಬಿಟ್ಟಿದ್ದಾರೆ. ನೀವು ಮಧ್ಯೆ ಏನು ಬರಿಬೇಕು? ಮ ಬರಿಬೇಕು, ಅಂದರೆ ಚಮಚ. ಈಗ ನಾನೊಮ್ಮೆ ಇವುಗಳನ್ನೆಲ್ಲ ಸರಿಯಾಗಿ ಓದ್ತಾ ಇದ್ದೇನೆ, ನೀವು ಆಲಿಸಿ. ನಳ, ನಳ, ಓಲಗ, ಚರಕ, ಕಡಗ, ಈಚಲ, ಚಮಚ. ಸ್ನೇಹಿತರೆ, ಚಿತ್ರ ನೋಡಿ ಪದ ಬರೆ ಅಂತಂದು ಇಲ್ಲಿ ಒಂದು ವರ್ಕ್ಶೀಟ್ ಇದೆ.
ಜನ ಅಂತಂದು ನೀವು ಇಲ್ಲಿ ಬರಿಬೇಕು. ಏನಂತ ಬರೀಬೇಕಿಲ್ಲ? ಜನ. ಹವಳದ ಸರ, ಪಟ ಅಂತ ಬರಿಬೇಕು. ಆಲದ ಮರ ಅಂತ ಬರಿಬೇಕು. ಈ ರೀತಿ ಚಿತ್ರಗಳನ್ನು ನೋಡಿ ಕೆಳಗೆ ನೀವು ಪದ ಬರೆಯಿರಿ. ನಿಮ್ಮ ಪಠ್ಯಪುಸ್ತಕದಲ್ಲಿದೆ ಇದು. ಇದನ್ನು ಬರೆದು ನಿಮ್ಮ ಗುರುಗಳಿಗೆ ತೋರಿಸಿ. ಈ ಪಾಠದ ಪ್ರಸ್ತುತಿ ಮತ್ತು ಪರಿಕಲ್ಪನೆ ಶ್ರೀ ಪ್ರಭು ವೀರಣ್ಣ ಹಾಲಗುಂಡಿ, ನಲಿಕಲಿ ಶಿಕ್ಷಕರಿವರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಟ್ಟೂರು, ತಾಲೂಕು ಶಿರಹಟ್ಟಿ, ಜಿಲ್ಲಾ ಗದಗ. ಇಲ್ಲಿ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಎಲ್ಲ ವರ್ಕ್ಶೀಟ್ಗಳನ್ನು ಭರ್ತಿ ಮಾಡಿ ನಿಮ್ಮ ಗುರುಗಳಿಗೆ ತೋರಿಸಿ ಜಾಣರಾಗಿ. ಇಲ್ಲಿವರೆಗೂ ಆನ್ಲೈನ್ ಕ್ಲಾಸ್ ವೀಕ್ಷಣೆ ಮಾಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.